ಕ್ರಿಸ್ತನು ಮರಣ ಹೊಂದಿದಾಗ ಸಂಭವಿಸಿದ ಐದು ಘಟನೆಗಳು. ಪರಿಶುದ್ಧ ಸ್ಥಳವನ್ನು ಹಾಗೂ ಮಹಾಪರಿಶುದ್ಧ ಸ್ಥಳವನ್ನು ಬೇರ್ಪಡಿಸುತ್ತಿದ್ದ ಆ ದೇವಾಲಯದ ದೊಡ್ಡ ತೆರೆಯು ಮೇಲಿನಿಂದ ಕೆಳಗಿನವರೆಗೆ ಹರಿದು ಎರಡು ಭಾಗವಾಯಿತು. ಮಹಾಯಾಜಕರು ಮಾತ್ರವೇ ಪ್ರವೇಶಿಸಬಹುದಾಗಿದ್ದ ಆ ಮಹಾಪರಿಶುದ್ಧ ಸ್ಥಳಕ್ಕೆ ಆ ತೆರೆಯು ಹರಿಯುವುದರ ಮೂಲಕ, ಕ್ರಿಸ್ತನ ದೇಹವೆಂಬ ತೆರೆಯ ಮೂಲಕ ಆ ಮಹಾಪರಿಶುದ್ಧ ಸ್ಥಳಕ್ಕೂ ದೇವರ ಸಮ್ಮುಖಕ್ಕೂ ಎಲ್ಲರಿಗೂ ಪ್ರವೇಶಿಸುವುದಕ್ಕೆ ಸಾಧ್ಯವಾಗುವಂತೆ ಆ ತೆರೆ ಹರಿಯಲ್ಪಟ್ಟಿತು. ಎರಡನೇದಾಗಿ, ಭೂಕಂಪವು ಸಂಭವಿಸಿತು, ಬಂಡೆಗಳು ಸೀಳಲ್ಪಟ್ಟವು. ಪ್ರಕೃತಿ ತನ್ನನ್ನು ಸೃಷ್ಟಿಸಿದ ಸೃಷ್ಟಿಕರ್ತನಿಗೆ ಸ್ಪಂದಿಸಿದ ರೀತಿ ಇದಾಗಿತ್ತು. ಮೂರನೇದಾಗಿ, ಸಮಾಧಿಗಳು ತೆರೆದವು. ನಿದ್ದೆ ಹೋಗಿದ್ದ ಅನೇಕ ಭಕ್ತರ ದೇಹಗಳು ಎದ್ದವು ಮತ್ತು ಆತನು ಎದ್ದ ಮೇಲೆ ಸಮಾಧಿಗಳೊಳಗಿಂದ ಹೊರಗೆ ಬಂದು ಪರಿಶುದ್ಧ ಪಟ್ಟಣದೊಳಗೆ ಹೋಗಿ ಅನೇಕರಿಗೆ ಕಾಣಿಸಿಕೊಂಡರು. ನಾಲ್ಕನೆಯದಾಗಿ, ಶತಾಧಿಪತಿ ಹಾಗೂ ಅವನ ಸಂಗಡ ಯೇಸುವನ್ನು ಕಾಯುತ್ತಿದ್ದ ರೋಮ್ ಸೈನಿಕರು ನಡೆದ ಸಂಗತಿಗಳನ್ನು ನೋಡಿ ನಿಜವಾಗಿ ಈತನು ದೇವಕುಮಾರನು ಎಂದು ಅರಿಕೆ ಮಾಡಿದರು. ಕೊನೆಯದಾಗಿ, ಸೂರ್ಯನು ಕಾಂತಿಗುಂದಿ ಮೂರು ಗಂಟೆಯ ತನಕ ಆ ದೇಶದ ಮೇಲೆಲ್ಲ ಕತ್ತಲೆ ಕವಿಯಿತು. ಕ್ರಿಸ್ತನ ಮರಣ ಸಾಧಾರಣವಾದದ್ದಲ್ಲ, ಅಸಾಧಾರಣವಾದದ್ದು. ಇತಿಹಾಸವನ್ನು ಬದಲಾಯಿಸುವುದರ ಮೂಲಕ ಅನೇಕರನ್ನ ರಕ್ಷಿಸಿತು.